ಇವತ್ತು ನಾವು ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೀವಿ.
ನಾನಿವತ್ತು ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೀನಿ.
ಅಲ್ಲಿ ಒಂದು ಅಂಗಡಿ ಇತ್ತು ಒಂದೆರಡು. ನಮಗೆ ಸ್ವಲ್ಪ ನಮಗೆ ಅದು ಸಿದ್ದರಾಮಯ್ಯನವರು ಮಾಡಿದ್ದು ಖುಷಿ ಆಯಿತು ನಮಗೆ. GSTದು ಅದು ಎಲ್ಲ ಖುಷಿ ಆಯಿತು. ಮತ್ತು ಇನ್ನು ಬೇರೆ ಬೇರೆ ದೇಶದಿಂದೆಲ್ಲ ಬಂದು ಇಲ್ಲೇ ಇದ್ವಿ. ನಮ್ಮ ಕುಂದಾಪುರದಿಂದ ಬಂದು ಹೆಚ್ಚಿನವರು ಇಲ್ಲೇ ಹೋಟ್ಲು, ಕ್ಯಾಂಟೀನು, ಕಾಂಡಿಮೆಂಟ್ಸ್ ಎಲ್ಲ ಇಟ್ಟಿದ್ದು ಅಂಗಡಿ ಅಂತ. ನಮಗೆ ಸೇಫ್ಟಿ ಬೇಕು ಸ್ವಲ್ಪ, ಅದೊಂದು ಮಾಡಿಕೊಟ್ರೆ ನಮಗೆ ತುಂಬ ಉಪಕಾರ ಆಗ್ತದೆ ಅಂತ ಕೇಳ್ಕೊಳ್ಳೋದು. ತಿಂಡಿ ನೀರು ದೋಸೆ, ನೀರು ದೋಸೆ.
ಮಾಡ್ತ್ರು, ಬನ್ಸ್ ಮಾಡ್ತ್ರು, ನೀರ್ ದೋಸೆ, ಕೋಳಿ ಗಸಿ, ಮೀನ್ ಸಾರ್ ಎಲ್ಲ ಮಾಡ್ತ್ರು.
ಬೆಂಗಳೂರಾಗ ಒಂದು ಕುಂದಾಪುರದ ಒಂದು ಫಂಕ್ಷನ್ ಮಾಡ್ತಿಪ್ಪದು. ನಾ ಕಂಡಂಗೆ ನಂಗೆ ಗೊತ್ತಿದ್ದ ಮಟ್ಟಿಗೆ ಬೇರೆ ಊರವರು ಬೆಂಗಳೂರಾಗ ಬಂದು ಫಂಕ್ಷನ್ ಮಾಡೋದು ಎಲ್ಲೂ ಇಲ್ಲ. ಬಟ್ ನಮ್ಮ ಕುಂದಾಪುರದವ್ರು ಮಾಡ್ತಿದ್ರು. ಮತ್ತು ನಾನು ಇಷ್ಟು ಜನ ಇದ್ರು ಪೊಲೀಸ್ನವ್ರು ಎಲ್ಲೂ ಕಾಣಲಿಲ್ಲ. ಅಂದ್ರೆ ನಮ್ಮ ಊರವ್ರು ಎಷ್ಟು ಶಿಸ್ತು ಮೇಂಟೈನ್ ಮಾಡ್ತಿದ್ರು ಅಂದಿದ್ರಂಗೆ ಗೊತ್ತಾತಿತ್ತು. ಖುಷಿ ಆತಿತ್ತು. ನಮ್ಮ ಫ್ರೆಂಡ್ಸ್ನ ಫ್ಯಾಮಿಲಿಯವರೆಲ್ಲ ಸಿಗ್ತಾ ಇದ್ರು, ಖುಷಿ ಆತಿತ್ತು. ಇಲ್ಲಪ್ಪ, ಚೂರು ನೆನಪ ಇಲ್ಲ ನಂಗೆ. ಎಲ್ಲರೂ ಅದೇ ಹೇಳ್ತರು, ಬೆಂಗಳೂರಿಗೆ ಅವರು ಭಾಷೆ ಚೇಂಜ್ ಮಾಡ್ಲಲ್ಲ ನೀನು ಅಂದಿಕ್ಕೆ. ಅದ್ ಹೆಂಗ್ ಮರುಕತ್ತ, ಅಮ್ಮನ್ ಮರಿತೋ ನಾವು, ಅದೇ ತರ ಇದು ಮಾತ್ರ ಭಾಷೆ ಮರುಕತ್ತ ಆತಿಲ್ಲ. ಹಾ, ಈ ಬಂದೊಂದು 1 ಅವರ್ ಆಯ್ತು ಅಷ್ಟೇ ಉಣ್ಕಂಡೆ. ಈಗ ಹಿಂಗೆ ಸುತ್ತಾಕ್ತಾ ಬತ್ತಾಯ್ತಲ್ಲ ಎಲ್ಲ ಕಣ್ಕಂಡೆ ಈಗ ಬಂತ.
ಎಲ್ಲೋದ್ರೂ ಫಸ್ಟ್ ಊಟ ಬಿಡುದಿಲ್ಲ.
ಅದ್ ಹಂಗೆ ಫಸ್ಟ್ ಹೊಟ್ಟಿ ಕಟ್ಟಿದ್ರಲ್ಲ ಎಲ್ಲ ಬದಿ ಎಲ್ಲ ಒಂದ್ ಸ್ವಲ್ಪ ಹೊಟ್ಟಿಗೆ ಹಾಯ್ಕೊಂಡು ಎಲ್ಲಾರು ಮಾತಾಡ್ಸ್ಕೊಂತ ಪಪ್ಪ ಅಂದಿಕ್ಕೆ.
ಅಂದ್ರೆ ಖುಷಿ ಆತಿತ್ತು. ಈಗ ಬೆಂಗಳೂರಾಗೆಲ್ಲ ಕೆಲಸ ಮಾಡ್ತಿರ್ತಾರಲ್ಲ, ಈಗ ಒಬ್ಬ ಈಗ ನನ್ನ ಫ್ರೆಂಡ್ಸ್ ಎಲ್ಲ ಇವರೆಲ್ಲ ಇದ್ರಲ್ಲ, ವರ್ಷಕ್ಕೆ ಒಂದ್ಸತಿನೂ ಮೀಟ್ ಆತಿಲ್ಲ. ಈಗ ಒಬ್ಬೊಬ್ಬರಿಗೆ ಒಳ ಬಪ್ಪದಿಗೆ ಸುಮಾರು ಜನ ಸಿಕ್ಕರು, ಖುಷಿ ಆತಿತ್ತು ಎಲ್ಲರನ್ನು ಕಂಡ ಮಾತಾಡ್ಸೋಕೆ ಒಂಥರ ಖುಷಿ ಆತ್. ಎಲ್ಲರನ್ನು ಕಂಡ ಈಗ ಹಳೆ ಹಳೆ ಕ್ಲಾಸ್ಮೇಟ್ಸ್ ಎಲ್ಲ ಸಿಕ್ತಾರಲ್ಲ, ಈಗ ಬೆಂಗಳೂರಾಗೆಲ್ಲ ಕೆಲಸ ಮಾಡ್ತಿದ್ರು, ನಮ್ಗೆ ಗೊತ್ತಿಪ್ಪುದಿಲ್ಲ, ಹೆಸರು ಗೊತ್ತಿಪ್ಪುದಿಲ್ಲ, ಕೆಲವ್ರದ್ದು ಇನ್ಸ್ಟಾಗ್ರಾಮ್ ಹುಡುಗರು ಸಿಕ್ಕುದಿಲ್ಲ, ಅವರೆಲ್ಲ ಸಿಕ್ತಿದ್ರು. ಈಗ ಖುಷಿ ಆತಿತ್ತು. ಹಾ, ಸುಮಾರು ಜನ ಸಿಕ್ತಿದ್ರು. ಈಗ ನಾವು ಫಾಲೋ ಮಾಡೋರು ಸಿಕ್ತಿದ್ರು, ನಮ್ಮನ್ನು ಫಾಲೋ ಮಾಡೋರು ಸಿಕ್ತಿದ್ರ, ಫಾಲೋ ಮಾಡದಿದ್ದವರು ಸಿಕ್ತಿದ್ರ. ಬೆಂಗಳೂರಿಗೆ ಈಗ MBA complete ಮಾಡಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೆ. ಅದೇ ಟೈಮ್ ಸಿಕ್ಕುದಿಲ್ಲ, ಅಂದ್ರೆ ಜಸ್ಟ್ MBA complete ಮಾಡಿ ಈಗ ವರ್ಕ್ ಮಾಡ್ತಿದ್ದೆ.
ಕುಂದಾಪುರನ ಮಿಸ್ ಮಾಡ್ಕೊತಿದ್ರ?
ಅಂದ್ರೆ ಈಗ ನಿಯರ್ಲಿ ಇಯರ್ ಆತೆ ಬರ್ತಿತ್ತು ಕುಂದಾಪುರಕ್ಕೆ ಹೋಯ್ದೆ. ಈಗ ಎಲ್ಲ ಇಲ್ಲ ಸಿಕ್ತಾರಲ್ಲ, ಒಂಥರ ಒಂಥರ ಕಟ್ಟಿ ಆಗ್ದಂಗೆ ಮಾತಾಡೋಕಾಗಿದೆ ಕುಂದಾಪುರ ಕನ್ನಡ ಮಾತಾಡೋಕಾಯ ಇಲ್ಲ ಹೋಯ್ ಎಂತ ಆ ತರದ್ ಎಂತ ಇಲ್ಲಲ್ಲ, ಮೀನ್ ಗಸಿ ಇಲ್ಲ ಅಂತಿಲ್ಲ. ಇವತ್ತದೇ ಇಲ್ಲಿ ಫಸ್ಟ್ ಬಂದಲ್ಲ ಕೇಳೋದು ಅದೇ, ಮೀನ್ ಪದಾರ್ಥ ಎಲ್ಲರೂ ಮಾಡ್ತಿದ್ರ ಕಾಮ ಅಂತ ಹೇಳಿ.
ತಿಂದ್ರ್ಯಾ ಉಂಡ್ರಾ ಎಂತ ಆಯ್ತು?
ಬಂದದಷ್ಟೇ. ಈಗ ಒಳಗ್ ಹೋಯ್ಕಷ್ಟೇ, ಇನ್ನು ಒಳಗ್ ಹೋಯ್ಲ, ಒಳಗ್ ವಾಪತಿಗೆ ನೀವು ಸಿಕ್ರಿ.
ಕುಂದಾಪುರ ಕನ್ನಡದಾಗ ಎಂತಾರು ಹೇಳುದಾರ?
ಕುಂದಾಪುರ ಕನ್ನಡದಾಗೆ ಅಂತ ಹೇಳೋದು ಮಾರ್ರೆ, ಅದೇ ಹೊಡಿ ಜಬ್ ಬಿಸಾಕಿ ಕುಂದಾಪುರ ಕನ್ನಡ ಮಾತಾಡಿ.
ಘಟ್ಟದ ಮೇಲಿನವರು, ಕುಂದಾಪುರ ಮೇಲಿನವರು. ನಮಗೆ ಕುಂದಾಪುರ ಹ್ಯಾಕ್ ಟಚ್ ಅಂದ್ರೆ ಅಲ್ಲಿನವರು ತುಂಬಾ ಜನ ನಮ್ಮ ತೀರ್ಥಹಳ್ಳಿಯಲ್ಲಿದ್ದಾರೆ. ಆದ್ರೆ ನಮ್ಮ ಭಾಷೆ ನೋಡಿದ್ರೆ ನೀವು ಸ್ವಲ್ಪ ಕುಂದಾಪುರ ತರ ಬರತ್ ಬಿಟ್ರೆ ನಮಗೆ ಹ್ಯಾಕ್ ಕನೆಕ್ಟ್. ನಾವು ಇನ್ನೆಲ್ಲೇ ಹೋಗೋದಾದ್ರೂ ನಾವು ಕೆಳಗಡೆ ನಮ್ಮ ಕ್ಷೇತ್ರಗಳಿಗೆ ನಾವು ಘಟ್ಟದ ಕೆಳಗಡೆ ಇಳಿಲೇಬೇಕು. ಉಡುಪಿ ಆಗ್ಲಿ, ನಮಗೆ ಧರ್ಮಸ್ಥಳ ಆಗ್ಲಿ, ಕುಕ್ಕೆ ಆಗ್ಲಿ. ಆದ್ರಿಂದ ನಮಗೆ ಕನೆಕ್ಟಿವಿಟಿ ಜಾಸ್ತಿ. ತೀರ್ಥಹಳ್ಳಿಗೂ ಕುಂದಾಪುರಕ್ಕೂ ಕನೆಕ್ಟಿವಿಟಿ ತುಂಬಾ ಇದೆ.
ಕುಂದಾಪುರ ಕನ್ನಡ ಹಬ್ಬಕ್ಕೆ ಬಂದಿದ್ದೀರಿ, ಏನ್ ಅನ್ಸ್ತಾ ಇದೆ?
ಕುಂದಾಪುರ ಯಾವಾಗ್ಲೂ ಬರ್ತಿರ್ತೀವಿ ನಾವು. ಬೆಂಗಳೂರು 15 ವರ್ಷ ಆಯ್ತು ಇದ್ದು. ಬೇರೆ ಬೇರೆ ಎಲ್ಲಾ ಕಡೆ ಇದ್ದಾಗೂ ನಾವು ಇದೊಂದು ಫಂಕ್ಷನ್ ಮಿಸ್ ಮಾಡೋದಿಲ್ಲ. ಹಾಗೆ ನಮಗೊಂಥರ ಖುಷಿ, ಊರ್ ಬದಿ ಇದ್ದಂಗೆ ಆಗ್ತದೆ ಇಲ್ಲಿ ಬಂದ್ರೆ.
ಈ ವರ್ಷದ ಆರ್ಗನೈಸೇಷನ್ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದೆ. ಎಲ್ಲೋ ಸ್ವಲ್ಪ ಜನ ನೋಡಿದ್ರೆ ಸ್ಪೇಸ್ ಸ್ವಲ್ಪ ಎಲ್ಲೋ ಕಡಿಮೆ ಆಯ್ತು ಅಂತ ಅನಿಸ್ತಾ ಇದೆ. ಇದ್ರ ಡಬಲ್ ಗ್ರೌಂಡ್ ಬೇಕು. ಈ ಜನ ಜಾತ್ರೆ ನೋಡಿದ್ರೆ ನಿನ್ನೆ ಕಾಲ್ ಹಾಕ್ದೆ ಹೊರಗಡೆ ಬಂದವನ್ ಹಾಗೆ ವಾಪಸ್ ಹೋಗ್ಬಿಟ್ಟೆ, ಆಗ್ಲಿಲ್ಲ, ಅಷ್ಟು ಜನ ಇದ್ರು ನಿನ್ನೆ. ಇವತ್ತು ಪರವಾಗಿಲ್ಲ, ಬೇಗ ಬಂದಿದ್ದೀನಿ, ಆದ್ರಿಂದ ಎಲ್ಲಾ ಕಡೆ ನೋಡ್ಲಿಕ್ಕೆ ಅವಕಾಶ ಸಿಕ್ತು.
ಕುಂದಾಪುರದಂಗೆ ನನ್ನ ತಮ್ಮನ ಹೆಂಡತಿ ಮನೆ ಕುಂದಾಪುರ, ಅಮಾಜಿ ಬೈಲು, ಅಮಾಜಿ ಬೈಲು.
ಅಮೀಸ್ ಬೈಲ್.
ಹಂಗಾಗಿ ನಮ್ಗೆ ಸ್ವಲ್ಪ ಕುಂದಾಪುರ ಭಾಷೆ ಬತ್ತತ್ ಬತ್ತತ್.
ಬದತ್.
ನಾವು ಹೊಯ್ಕ ಬರ್ಕೆಲ್ಲ ಮಾತಾಡ್ತು, ಉಣ್ತ ತಿನ್ಕ ಎಲ್ಲ ಮಾಡ್ತಲ್ಲಿ ಏನ ಗೊತ್ತಾಯ್ತು ಇಲ್ಲಿಯಾ? ಸ್ವಲ್ಪ ಮಂಡಿ ಬಿಸಿ ಆತ್ತಲ್ಲಿ ಹೋದ್ರೆ, ಸೆಕೆ ಹೆಚ್ಚು ಅಲ್ದಾ?
ಏನು ಆ ಮಂಡಿ ಬಿಸಿ.
ಮಂಡಿ ಬಿಸಿ ಆಯ್ತು ಕುಂದಾಪುರದಂಗೆ. ಆದ್ರೆ ನಾವು ಹೊಂದ್ಕೊಂಡಿತ್ತು. ನಮ್ಮ ಅಣ್ಣ ಉಡುಪಿ ಹಂಗೆ ಇಪ್ಪದು, ನಮ್ಮ ಅಣ್ಣ ಒಬ್ಬ ಉಡುಪಿ ಹಂಗೆ ಇಪ್ಪದು. ಸುಮಾರು ಒಂದು 25 ವರ್ಷ ಆಯ್ತು ಅಲ್ಲೇ ಇದ್ದ. ಅಲ್ಲಿ ಕೆಲಸ ಮಾಡ್ತಿದ್ದ KEBಲಿ. ಅವ್ನು ರಿಟೈರ್ಡ್ ಆಗಿ ಉಡುಪಿಲಿದ್ದ. ಹಾಗಾಗಿ ನಮ್ಗೆ ಸ್ವಲ್ಪ ಕನ್ನಡ ಜಿಲ್ಲೆ ಸ್ವಲ್ಪ ಪರಿಚಯ ಇತ್ತು ನಮ್ಗೆ.
ನಿಮ್ ಹಿರೀಕರೆಲ್ಲ ಕುಂದಾಪುರ ಬದಿಯಾಗಿದ್ರ ಎಂದಿಗೆ?
ಇಲ್ಲ ಇಲ್ಲ, ನಮ್ಮ ಕುಲದೇವರು ಶಂಕರನಾರಾಯಣ, ಶಂಕರನಾರಾಯಣ ಅಲ್ಲಿ ಹೋಯ್ತು ಬರ್ತಾ ಇದ್ದು ನಾವು.
ಶಂಕರಣ್ಣ.
ನಾವು ಇಪ್ಪತ್ತು ತೀರ್ಥಹಳ್ಳಿ ಹತ್ರ ಕೊಪ್ಪಲು ಅಂತ ಒಂದು ಹಳ್ಳಿಲಿ ಇಪ್ಪದು.
ಕುಂದಾಪುರ ಕನ್ನಡ ಹಬ್ಬಕ್ಕೆ ಬಪ್ಪದು ಫಸ್ಟ್ ಹೆಂಗೆ
ಎಲ್ಲಿ ಇಲ್ಲಿ? ಇದು ಫಸ್ಟ್ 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 ಫಸ್ಟ್.
ಹೆಂಗ ಅನ್ಸ್ತ?
ಖುಷಿ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಓ ಜನ ನೋಡ್ರೆ ಜನ ಸಾಗರ ಕಾಣ್ತಲ್ಲೇ, ಓಯ್ ಅಲ್ದಾ?
ಗಂಟಿ ಏನ್ ಕಣ ಬರ್ತಿದ್ರಲ್ಲ ಜನ.
ಹಂಗೆ ಹಂಗೆ ಆಯ್ತು ಈಗ. ಭಾರಿ ಚೆನ್ನಾಗಾಯ್ತು. ತಿಂಬುದು ಎಲ್ಲ ಚೆನ್ನಾಗಿತ್ತು, ಊಟ ಎಲ್ಲ ಚೆನ್ನಾಗಿ ಮಾಡ್ರು, ಚೆನ್ನಾಗಿತ್ತು. ಆಯ್ತು ಆಯ್ತು ಆಯ್ತು.
ಹೌದಂದ್ರೆ ನಾವೆಲ್ಲ ವರ್ಷಕ್ಕೆ ಒಂದ್ಸಲ ಸಿಕ್ಕುದ, ಈ ತರ ಹಬ್ಬ ಯಾವತ್ತೂ ಸಿಕ್ಕುದಿಲ್ಲ ನಮ್ಗೆ. ನಮ್ ಪೈಕಿಯಾರ ಊರ್ ಮನೆಯವ್ರನ್ನೆಲ್ಲ ಕಂಡ್ ಮಸ್ತ್ ಖುಷಿ ಆಯ್ತಾ. ನಿಜ ಹೇಳ್ಕಂದ್ರೆ ಇಲ್ಲಿನ ಹಾಪ್ಗೆ ಒಂದ್ಸತಿಲ್ಲ ಅಲ್ಕೊಂಡ್ರು ಎಲ್ ನಗೇಡಿ ನಗೇಡಿ ಕೆನ್ನೆ ಎಲ್ಲ ನೋವು ಶುರು ಆಯ್ತು, ಎಲ್ಲ ಗುರ್ತಿದ್ದಾರೆ. ಹಬ್ಬ ಲೈಕ್ ಅನ್ಸತ್, ಇದೆಲ್ಲ ಕಂಡ್ರೆ ವಾಪಸ್ ಊರಿಗೆ ಹೋಯ್ಕ, ಊರಾಗೆ ಟೈಮ್ ಸ್ಪೆಂಡ್ ಮಾಡ್ಕ ಅಂದೇಳಿ ಅನ್ಸತ್. ಕೊಡಿ ಹಬ್ಬ, ಆ ಹಬ್ಬ ಈ ಹಬ್ಬ ಯಾವ್ದು ಬಿಡುಕು ಮನ್ಸಾತಿಲ್ಲ, ಇದೆಲ್ಲ ಕಂಡ್ರೆ ಅದಕ್ಕೂ ಹೊಯ್ಕ ಯಾವ್ದನ್ನು ಮಿಸ್ ಮಾಡ್ಕೊಂಡ್ ಮನ್ಸೇ ಆತಿಲ್ಲ ಅನ್ಸುತ್ತೆ.
ಮಸ್ತ್ ಖುಷಿ ಆತಿತ್ತು. ನಾವು 3-4 ತಿಂಗಳಾಯ್ತು ಊರ್ ಬದಿಗೆ ಹೋಯ್ದೆ. ಈಗ ಒಂದೇ ಸಲ ನಮ್ದು ಊರಿನ ನೆನಪೆಲ್ಲ ಇಲ್ಲಿ ಕಂಡು ಖುಷಿ ಆತಿತ್ತು. ಎಲ್ಲಾ ತರದ ಆಟಗಳನ್ನೆಲ್ಲ ಆಡಿಸ್ತಾ ಇದ್ರು, ಮತ್ತೆ ಯಕ್ಷಗಾನ ಇರ್ಬೋದು, ಮತ್ತೆ ಸಂಗೀತ ಎಲ್ಲವನ್ನು ನಾವಿಲ್ಲಿ ಕಾಣ್ತಾ ಇರೋಕೆ ಮಸ್ತ್ ಖುಷಿ ಆತಿತ್ತು ನಮ್ಗೆ. ವಾಪಸ್ ಊರಿಗೆ ಹೋಗಿ ಬಂದ ಹಬ್ಬನೆಲ್ಲ ಫೇಸ್ ಮಾಡ್ದಂಗೆ ಅನಿಸ್ತಾ ಇತ್ತು.
ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು, ಎಂತ ಮಾಡ್ತಿದ್ರಿ?
ಬೆಂಗಳೂರಿಗೆ ಬಂದು 5 ವರ್ಷ ಆಯ್ತು. ನಾನು ರಿಸರ್ಚ್ ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅದೇ ಊರಿನ ನೆನಪು ಒಂದು <laughs> ಯಾವಾಗಲೂ ಮಿಸ್ಸಿಂಗ್ ಅಂತ ಅನಿಸ್ತಾ ಇರುತ್ತಲ್ಲ ನಮ್ಗೆ.
ಹಬ್ಬ ಸುತ್ತಾಡ್ರಾ?
ಹಾ, ಹಬ್ಬ ಆಲ್ಮೋಸ್ಟ್ ಆಲ್ ಕವರ್ ಮಾಡಿತ್ತು. ಈಗ ಇನ್ನೊಂದು ರೌಂಡ್ ಅಲ್ಲಿ ತಿರ್ಗಕ್ ಸಂಜೆವರೆಗೂ ಇಲ್ಲೇ ಇರ್ಕ, ಸಂಡೇ ಅಲ್ಲ ಫುಲ್ ಗಮ್ಮತ್ ಮಾಡಿ ಬಿಡ್ಕ್.
ಲಾಸ್ಟ್ ಇಯರ್ ಹಬ್ಬಕ್ಕಿಂತ ಈ ವರ್ಷ ಹಬ್ಬ ಎಷ್ಟು ಸ್ಪೆಷಲ್ ಅಂತ?
ಈ ವರ್ಷ ಇನ್ನು ಜನ ಸ್ವಲ್ಪ ಜಾಸ್ತಿನೇ ಆಯಿರು. ಯಾಕಂದ್ರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ಇನ್ಫ್ಲುಯೆನ್ಸ್ ಆಗಿ ಪ್ರಚಾರಗಳೆಲ್ಲ ಜಾಸ್ತಿ ಆಗ್ತಾ ಇತ್ತಲ್ಲ, ಅದಕ್ಕೋಸ್ಕರ ಜನ ಜಾಸ್ತಿ ಜಾಸ್ತಿ ಇಲ್ಲಿ ಬರ್ತಾ ಇದ್ರು. ಕುಂದಾಪುರ ಕನ್ನಡ ಒಂದೇ ಮಾತು, ನಮ್ದು ಭಾಷೆ ಅಲ್ಲ ಬದುಕು.
ಫುಡ್ ಕೂಡ ಎಸ್ಪೆಷಲಿ ಚೆನ್ನಾಗಿದೆ. ಫುಡ್ ನಾನ್ ವೆಜ್ ಎಲ್ಲ ಮಾಡಿದ್ದಾರೆ. ಸೊ ಚೆನ್ನಾಗಿ ಅನಿಸ್ತಾ ಇದೆ ನೋಡ್ಲಿಕ್ಕೆಲ್ಲ. ನೀರ್ ದೋಸೆ, ದೋಸೆ, ಸೊ ಹಳ್ಳಿ ಸೈಡಿನ ಎಲ್ಲ ರೆಸಿಪೀಸ್ ಅನ್ನೆಲ್ಲ ಮಾಡಿದ್ದಾರೆ.
ನೀವು ಕುಂದಾಪುರನಾ?
ಸೊ ಅಲ್ಲಲ್ಲ, ನಾನು ಮಂಗಳೂರು.
ಹೌದಾ? ಕುಂದಾಪುರ ಹೆಂಗ್ ಕನೆಕ್ಟ್?
ಸೊ ಕುಂದಾಪುರದ ಭಾಷೆ ಮತ್ತೆ ಜನ, ಸಂಸ್ಕೃತಿ ಎಲ್ಲದು ನೋಡಿ ಇಲ್ಲಿ ಚೆನ್ನಾಗಿ ಅನಿಸ್ತು.
ಕುಂದಾಪುರ ಕನ್ನಡ ಬರುತ್ತಾ?
ಇಲ್ಲ ಇಲ್ಲ, ಇವರು ಅವ್ರು ಮಾತಾಡ್ತಾರೆ. ಸೊ ಅದನ್ನು ನಾವು ಕೇಳಿಸ್ಕೊಂಡು ಸ್ವಲ್ಪ ಸ್ವಲ್ಪ ಕೆಲವೊಂದು ವರ್ಡ್ಸ್ ಎಲ್ಲ ಬರುತ್ತೆ.
ಇವ್ರು ಹೇಳ್ತಾ ಇದ್ರು ಕುಂದಾಪುರ ಬಗ್ಗೆ ತುಂಬಾ, ಬಟ್ ಇಲ್ಲಿ ಬಂದು ನಮ್ಗೆ ಅದು ಫೀಲ್ ಮಾಡ್ಲಿಕ್ಕೆ ಆಯ್ತು. ಫುಡ್ ಎಲ್ಲ ಇಷ್ಟ ಆಯ್ತು, ಮತ್ತೆ ಆಟ ಎಲ್ಲ ಆಡಿಸ್ತಾ ಇದ್ರು, ಅದೆಲ್ಲ ನೋಡಿದ್ವಿ. ನಾವು ಕುಂದಾಪುರ ಅಲ್ಲ, ಕಾಸರಗೋಡು.
ಕುಂದಾಪುರ ಕನ್ನಡ 2025 ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ರಂಗಭೂಮಿಯ ಕಲಾವಿದರಾದಂತಹ ರಾಧಾಕೃಷ್ಣ ಉರಾಳ್ರು ಇದ್ದಾರೆ. ಅವರನ್ನ ಮಾತನಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ? ಇಡೀ ಕುಂದಾಪುರ, ಬೈಂದೂರು ಎಲ್ಲವೂ ಇಲ್ಲಿ ಸೇರಿದೆ ಅಂತ.
ಹೌದು, ನಮ್ಮೂರ ಹಬ್ಬ ಮರೆಯೋಕೆ ಆಗಲ್ಲ ಅದು. ನಮ್ಮೂರಿಂದ ನೆನ್ಪು ಮಾಡ್ಕೊಳ್ಳಿಕ್ಕೆ ಇದೊಂದು ಅವಕಾಶ ವರ್ಷದಲ್ಲಿ ಒಂದಿನ. ಇಲ್ಲಿ ನಮ್ಮೂರಿನ ವಿಶೇಷ ಕಾರ್ಯಕ್ರಮಗಳು, ಜನಗಳು, ಅಲ್ಲಿಯ ಸಂಸ್ಕೃತಿ, ಭಾಷೆ ಅದನ್ನೆಲ್ಲ ಒಂದ್ಸಲ ರಿವೈಸ್ ಮಾಡ್ಕೊಳ್ಳೋಕ್ಕೆ ಖುಷಿ ಕೊಡುತ್ತೆ. ಅದು ನಮ್ಮೂರ ಭಾಷೆ ಸಿನಿಮಾ. ನಮ್ಮೂರಿನವರು ಅಲ್ಲದೇ ಇದ್ರು ಅವರು ಆ ಭಾಷೆನ ಹಿಡ್ಕೊಂಡು ಆ ಸಿನಿಮಾ ಮಾಡಿದ್ದಕ್ಕೆ ಅವರಿಗೊಂದು ವಿಶೇಷ ಕೃತಜ್ಞತೆ ಹೇಳಬೇಕು. ಟೋಟಲ್ ಟೀಮ್ ವರ್ಕ್ ಚೆನ್ನಾಗಿತ್ತು. ಅವಾಗ ರಂಗಭೂಮಿಯವರು ಹೆಚ್ಚಿನವರು ಆ ಭಾಷೆ, ಆ ಸಿನಿಮಾಕ್ಕಾಗಿ ಸುಮಾರು ಭಾಷೆ ಕಲ್ತರು. ಅದು ನಮ್ಮ ಗ್ರೇಟ್ನೆಸ್ ಅಂತ ಹೇಳಬೇಕು. ಇಷ್ಟಪಟ್ಟು ಮಾತಾಡ್ತಾ ಇದ್ರು. ಸಿನಿಮಾದ ಹೊರಗೂ ಕೂಡ ಆ ಭಾಷೆನೇ ಮಾತಾಡ್ತಾರೆ. ಈಗ ನಮ್ಮ ತಂಡದೊಳಗಿರೋರು ಹೆಚ್ಚಿನವರು ನಮ್ಮ ಕುಂದಾಪುರ ಕನ್ನಡ ಮಾತಾಡ್ತಾರೆ ಅನ್ನೋದೇ ಒಂದು ಹೆಮ್ಮೆ ವಿಷಯ.
ಹೌದು. ಓಡಾಡಿದ್ರ ಸರ್ ಕುಂದಾಪುರ ಕನ್ನಡ ಹಬ್ಬದಲ್ಲಿ? ಓಡಾಡಿದ್ರ? ಓಡಾಡ್ ಬಂದ್ರ?
ಹಾ, ಓಡಾಡ್ತಾನೆ ಇದ್ದೆ, ಓಡಾಡ್ತಾನೆ ಇದ್ದೆ.
ಹೇಗಿದೆ, ಹೇಗೆ ಅನಿಸ್ತಾ ಇದೆ? ಖುಷಿ ಅನಿಸ್ತಾ ಇದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಇಲ್ಲಿ ಸ್ವಲ್ಪ ಅವಕಾಶ ಜಾಸ್ತಿ ಇದೆ, ಸ್ಥಳಾವಕಾಶ. ಮೊದಲು 2 ವರ್ಷ ಮಾಡಿದಾಗ ಬಂಟ್ ಸಂಘದೊಳಗೆ ಮಾಡಿದ್ವಿ. ಅದು ಆರಂಭದಲ್ಲಿ 2 ವರ್ಷ ಅಲ್ಲಿ ತುಂಬಾ ಇಕ್ಕಟ್ಟಾಗ್ತಾ ಇದೆ.
ಹೌದು.
ಯಾಕಂದ್ರೆ ಕುಂದಾಪುರದವ್ರು ತುಂಬಾ ಜನ ಸೇರೋದ್ರಿಂದ ಅಲ್ಲಿ ಇಕ್ಕಟ್ಟಾಗೋದ್ರಿಂದ ಕಾರ್ಯಕ್ರಮಗಳು ನೋಡೋದಕ್ಕೆ ತುಂಬಾ ಜನಕ್ಕೆ ಮಿಸ್ ಆಗ್ತಾ ಇತ್ತು. ಯಕ್ಷಗಾನ ಆಗಲಿ ಬೇರೆ ಯಾವುದೇ ಕಾರ್ಯಕ್ರಮ ಆಗಲಿ ನೋಡೋದಕ್ಕೆ ಮಿಸ್ ಆಗ್ತಾ ಇತ್ತು. ಇಲ್ಲಿ ಸುಮಾರು ಅವಕಾಶ ಇರೋದ್ರಿಂದ ಚೆನ್ನಾಗಿದೆ. ಅಯ್ಯೋ, ಯಾರಿಗಾರು ಖುಷಿಯಪ್ಪ ವಿಷಯ ಅಲ್ದ ಇದು ಇಂಥದ್ದು. ಮೊದಲು ಅದೇ ನಿನ್ನೆ ಯಾರೋ ಹೇಳ್ತಾ ಇದ್ರು, ಮೊದಲು ಮೊದಲು ಬೆಂಗಳೂರಿಗೆ ಬಂದಾಳಿ ಕುಂದಾಪುರ ಭಾಷೆ ಮಾತಾಡೋದಂದ್ರೆ ಹಿಂದೆ ಮುಂದೆ ಕಾಣ್ತಿದ್ರು. ಭಾಷೆ ಬಾರ್ದಿದ್ರು ಕಷ್ಟಪಟ್ಟು ನಾವು ಈಗ ಎಂತ ಮಾಡ್ಕೊಂತ ಆ ರೀತಿ ಕರ್ನಾಟಕ ಮಾತಾಡೋಕೆ ಹೋಗಿ ಭಾಷೆನ ಸೇರ್ಸ್ಕೊಂಡು ಮಾತಾಡ್ತಿದ್ರು.
ಮಾತಾಡೋದಕ್ಕೆ ಟ್ರೈ.
ಈಗ ಹಾಗಲ್ಲ, ಹೆಮ್ಮೆಯಿಂದ ಮಾತಾಡ್ತಿದ್ರು ಪ್ರತಿಯೊಬ್ಬರು. ಅದೊಂದು ಭಾಷೆ ಬೆಳವಣಿಗೆ.
ಇದಾಗಿತ್ತು ರಾಧಾಕೃಷ್ಣ ಉರಾಳ್ರ ಮಾತು. ಕ್ಯಾಮರಾ ಪರ್ಸನ್ ಗೋಪಿ ಜೊತೆ ಶ್ರೀರಾಜ್ ವಕ್ವಾಡಿ, ಬೆಂಗಳೂರು.
ಇವತ್ತು ನಾವು ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೀವಿ. ಇವತ್ತು.
ನಾನಿವತ್ತು ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೀನಿ.